ಓಕೆ, ನಾವಿವಾಗ ಒಂದು ಕಡೆ ಹಬ್ಬಕ್ಕೆ ಹೊರಟಿದ್ದೀವಿ. ನಮ್ಮ ಚರ್ಚ್ ಹಬ್ಬ ಎಲ್ಲ ಇರುತ್ತಲ್ಲ, ದೊಡ್ಡ ಹಬ್ಬ, ಅದಕ್ಕೆ ಹೊರಟಿದ್ದೀವಿ. ನೆಂಟರು ನಮ್ಮದು. ನಾನು ಫಸ್ಟ್ ಟೈಮ್ ಹೋಗೋದು, ನಾನು ಮತ್ತು ಇವರೆಲ್ಲ. ಆದರೆ ಅಮ್ಮನ ಕಡೆಯಿಂದ ನೆಂಟರು ನಿಜವಾಗ್ಲೂ. ಆದರೆ ಡ್ಯಾಡಿ ಹೋಗ್ತಾನೆ ಇರ್ತಾರಲ್ಲಿ ಯಾವುದಕ್ಕಾದ್ರೂ, ಅವರಿಗೆ ಸರಿಯಾಗಿ ಗೊತ್ತಿರೋದು ದಾರಿ, ಹಾಗೆ ಅವರನ್ನೇ ಕರ್ಕೊಂಡು ಹೋಗೋದು ನಾವು. ಓಕೆ, ಹೋಗಿ ಬರೋಣ ಒಂದು ರೌಂಡ್.
ಅವರನ್ನು ನಂಬಿ ಬೇರೆ ಬೇರೆ ಮನೆಗೆ ಹೋಗಿದ್ದೆ ನಾವು.
ಯಾವಾಗ?
ಮೊದಲೆಲ್ಲ.
ಅಲ್ಲ, ಡ್ಯಾಡಿಯನ್ನು ನಂಬಿ ಎರಡು ಸಲ ಹೋಗಿದ್ದೀವಿ ಬೇರೆಯವರ ಮನೆಗೆ.
ಹೌದು.
ಸೀದಾ ಇದೆ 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 ಮನೆ ಅಂತ ಹೇಳಿ.
ಆಚಾರಿ ಕಾಮ್ करता, आचारी काम करते.
ಇವಾಗ ನಾವು ಹಿಂದೆ ಬಂದ್ವಿ ನೋಡಿ, ಎಷ್ಟು ಮೆಂಬರ್ಸ್ ಸೇರಿ ಬೇಗ ಬೇಗನೆ ಕೆಲಸ ಆಗಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಟೀಮ್ ವರ್ಕ್ ಬೆಸ್ಟ್ ಇದೆ.
ಎಂತ?
ಹ್ಯಾಪಿ ಬರ್ತ್ಡೇ ಗುಂಡು.
ನನ್ನ ಬರ್ಡೇಗೆ.
ಹ್ಯಾಪಿ ಬರ್ತ್ಡೇ ಗುಂಡು.
ನನ್ನ ಬರ್ಡೇ ನಾಳೆ.
ಅದೇ ನನ್ನ ಗುಂಡು.
ಜಾಸ್ತಿ ಆಗ್ಲಿಲ್ವಾ?
ಎಂತ ಜಾಸ್ತಿ? ಕಮ್ಮಿ ಆಯ್ತು.
ಓಕೆ, ಆಯಿತು, ಟೈಮ್ ಆಯಿತು. ಅಂದರೆ ಆಗಲಿಲ್ಲ, ಆಗ್ತಾ ಉಂಟು.
3 ನಿಮಿಷ ಉಂಟು.
ಅದಕ್ಕೆ ನಾವು ಕೇಕ್ ಎಲ್ಲ ರೆಡಿ ಮಾಡಿದ್ವಿ. 1, 2, happy birthday. 3, 2, ಸೌಂದ್ಯ ಸೌಂದ್ಯ.
Happy birthday to you. Happy birthday to you. Happy birthday to you, dear Gundu. Happy birthday to you.
Dear God bless you.
May the good God bless you. May the good God bless you and keep you. Happy birthday to you.
ಈಗ
ಫೂ ಮಾಡಿ. ಫೂ ಮಾಡುವ ಮೊದಲು ಒಂದು ವಿಶ್.
ನನಗೇನು ಬೇಕಂತ?
ಏನ್ ಬೇಕಾದ್ರೂ ನೀವು ಎನಿಸಿ, ಒಳ್ಳೇದಾಗ್ಲಿ ಅಂತ, ಎಂತ ಆಗ್ಬೇಕಂತ ಮಾಡಿ, ಫೂ ಮಾಡಿ, ಮತ್ತೆ ಕೇಕ್ ಕಟ್ ಮಾಡಿ. ಒಳ್ಳೇದಾಗ್ಲಿ. Happy
Birthday to you. Happy birthday to you. Happy birthday to you, dear Mundi. Happy birthday to you.
May the good God bless you.
You. May the good God bless you.
May the good God bless you and keep you.
Happy birthday to you.
Happy birthday
to you. Happy birthday to you, dear
Thank you Dimmi. Okay, ನಾಳೆ ನನ್ನ ಬರ್ಡೇ ಅಲ್ವಾ, ಇವಾಗ ಸೆಲೆಬ್ರೇಷನ್ ಎಲ್ಲ ಆಯಿತು, ಇನ್ನು ಮಲಗುದು. ಚೆಂದ ಕಾಣಬೇಕಲ್ವ ನಾಳೆ ನಾನು. ಹಾಗೆ ಫೇಸ್ ವಾಶ್ ಮಾಡಿ ಆಮೇಲೆ ನೈಟ್ ಸಿರಮ್ ಹಾಕಿ ಮಲಗಿದ್ರೆ ಆಯಿತು. ಇದೊಂದು ಡೈಲಿ. ಅವತ್ತು ಬೆಳಿಗ್ಗೆದ್ದು ಬೇರೆ ರುಟೀನ್ ಇರುತ್ತೆ, ಸಂಜೆದ್ದು ಬೇರೆ, ನೈಟಿದ್ದು. ನೈಟಿಗೆ ಕೇವಲ ಒಂದು ಫೇಸ್ ಸಿರಮ್ ಇರುತ್ತೆ, ಅದನ್ನು ಹಾಕಬೇಕು, ಅದನ್ನು ಹಾಕಿ ಮಲಗಬೇಕು. ಫೇಸ್ ವಾಶ್ ಮಾಡಬೇಕಂತಲೇ ಏನಿಲ್ಲ, ನಾರ್ಮಲ್ ಇದರಲ್ಲಿ ಕೂಡ ನೀವು ಈಗ ನೀರಲ್ಲಿ ತೊಳೆದು ಕೂಡ ಹಾಕ್ಬೋದು. ಆದರೆ ಏನಾದರೂ ಮೇಕಪ್ಪು ಅದು ಇದು ಮಾಡಿದಿದ್ರೆ ಖಂಡಿತ ತೆಗೆದು ಆಮೇಲೆ ಮಲಗಿ. ತುಂಬ ಮೈಲ್ಡ್ ಅಂದರೆ ಲೈಟ್ ವೆಯ್ಟ್ ಉಂಟು ಇದು ನಂದು ಫೇಸ್ ವಾಶ್. ಹಾಗೂ ಸುಮಾರು ಜನ ಹೇಳಿದರು ನಿಮ್ಮದು ಫೇಸ್ ವಾಶ್ ಹಾಕಿದ ಮೇಲೆ ಒಂಥರ ರಿಫ್ರೆಶ್ ಫೀಲ್ ಆಗುತ್ತೆ, ಚೆನ್ನಾಗಾಗುತ್ತೆ, ಒಂಥರ ಮಿಂಟು ಮಿಂಟು ತುಂಬ ಚೆನ್ನಾಗಾಗುತ್ತೆ, ಕೂಲ್ ಕೂಲಾಗಿ. ಹಾಗೆ ನಾನು ನೈಟಿಗೆ ಕೂಡ ಫೇಸ್ ವಾಶ್ ಕೆಲವೊಮ್ಮೆ ಮಾಡ್ತೀನಿ, ಕೆಲವೊಮ್ಮೆ ಮಾಡಲ್ಲ. ಇಲ್ಲಿ ಏನು ಗೊತ್ತುಂಟಾ, ಈಗ ತುಂಬ ಕೆಲಸ ಆಗ್ತಾ ಇರುತ್ತೆ, POP work, ಇದರದ್ದು ಕಾರ್ಪೆಂಟ್ರದ್ದು, ಫ್ಲೈವುಡ್ದು ಧೂಳು, ಅದು ಇದು ಸಿಮೆಂಟ್ ಧೂಳು ಅಂತ ಹೇಳಿ ತುಂಬ ಒಂಥರ ಧೂಳು ಧೂಳೇ ಇದೆ. ಹಾಗೂ ಮೇಯ್ನಾಗಿ ನಮ್ಮ ಸ್ಕಿನ್ನಿಗೆ ಇದರಿಂದ ಪ್ರಾಬ್ಲಮ್ ಆಗೋದು, ನನಗೆ ಮೇಯ್ನಾಗಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಇದೊಂದು ಡೈಲಿ ಮಾಡಿದ್ರಿಂದ ನನ್ನ ಸ್ಕಿನ್ನಿನೂ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪನೂ ನಾನೀಗ ಒಂದು ತಿಂಗಳಿಗೆ ಅಥವಾ 1-2 ವಾರಕ್ಕೆಲ್ಲ ಸ್ಕಿಪ್ ಮಾಡಿದ್ರೆ ಉಂಟಲ್ಲ, ನನ್ನ ಸ್ಕಿನ್ ಕೂಡ ಹಾಳಾಗುತ್ತೆ. ಯಾಕೆ ಗೊತ್ತುಂಟ, ಅಷ್ಟೊಂದು ಇಲ್ಲಿ ಧೂಳು ಪೊಲ್ಯೂಷನ್ ಎಲ್ಲ ಇದೆ. ಹಾಗೆ ನೋಡಿ ಎಷ್ಟು ಕ್ಲಿಯರ್ ಇದೆ ನೋಡಿ ಸ್ಕಿನ್, ಎಷ್ಟು ಚೆನ್ನಾಗಿದೆ, ನೀವೇ ನೋಡ್ಬೋದು. ಮೇಂಟೈನ್ ಇಡಬೇಕಾಗುತ್ತೆ, ಆವಾಗ ಮಾತ್ರ ಈ ರೀತಿ ಇರಲು ಸಾಧ್ಯ. ನೆಕ್ಸ್ಟ್ ಈ ನೈಟ್ ಸಿರಮ್ ಇದನ್ನು ಹಾಕಿದರೆ ಆಯಿತು. ನೈಟ್ ಸಿರಮ್ ಹಾಕಬೇಕು. ಇದು ರೆಟಿನಾಲ್ ನೈಟ್ ಸಿರಮ್ ನಂದು. ಇದರಲ್ಲಿ ಏನು ಗೊತ್ತುಂಟಾ, ನಮ್ಮದು ಸ್ಕಿನ್ ಸ್ಯಾಗ್ ಆಗೋದು, ಜೋತು ಬಿದ್ದಂಗೆ ಆಗೋದು, ನೆರಿಗೆ ಬರೋದು, ಬೇಗನೆ ನಾವು ವಯಸ್ಸಾದಂಗೆ ಕಾಣೋದು, ಈ ರೀತಿಯೆಲ್ಲ ಆಗುತ್ತೆ. ಆ್ಯಂಟಿ ಏಜಿಂಗ್ ಇದು. ಹಾಗೆ ಸಿರಮ್ ಇದು ವರ್ಕ್ ಆಗುತ್ತೆ. ಹಾಗೂ ಇದರಲ್ಲಿ ನಮ್ಮ ಸ್ಕಿನ್ ರಿಪೇರ್ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ಇದು ಕೂಡ ಇದೆ, ಇಂಗ್ರೀಡಿಯೆಂಟ್ಸ್ ಕೂಡ ಇದೆ ಇದರಲ್ಲಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಓನ್ ನಂದೇ ಪ್ರಾಡಕ್ಟ್ಸ್ ಇದು. ನಾನು ಇದನ್ನು ಕಂಟಿನ್ಯೂಸ್ ಆಗಿ ನಾನೇ ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಯಾವಾಗಲೂ ತೋರಿಸ್ತಾ ಇರ್ತೀನಿ. ಇದು ಹಾಕಿ ನೀವು ಮಲಗಿದರೆ ಆಯಿತು, ಇಡೀ ನೈಟ್ ನಿಮ್ಮ ಸ್ಕಿನ್ ಇದು ರಿಪೇರ್ ಮಾಡುತ್ತೆ. ನಿಮಗೆ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ತೆಗೆಯುತ್ತೆ ಇದು. ಹಾಗೂ ಕ್ಲಿಯರ್ ಗ್ಲೋಯಿಂಗ್ ಸ್ಕಿನ್ ನಿಮಗೆ ಕೊಡುತ್ತೆ ಇದು. ತುಂಬ ಚೆನ್ನಾಗಿ ಕಾಣುತ್ತೆ. ಜಸ್ಟ್ ನೀವು, ನಾನು ಜಾಸ್ತಿ ದಿನ ಹೇಳಲ್ಲ, 3 ಡೇ ಯೂಸ್ ಮಾಡಿ ನೋಡಿ, ನಿಮಗೆ ಥರ್ಡ್ ಡೇಗೆ ನಿಮಗೆ ರಿಸಲ್ಟ್ ಸಿಗುತ್ತೆ, ಗೊತ್ತಾಗುತ್ತೆ ನಿಮಗೆ, ವಿಸಿಬಲ್ ಇರುತ್ತೆ, ನಿಮ್ಮ ರಿಸಲ್ಟ್ ಕಾಣುತ್ತೆ, ನಿಮಗೆ ಗೊತ್ತಾಗುತ್ತೆ. ಕೆಲವರಿಗೆ ಫಸ್ಟ್ ಡೇಯಲ್ಲೇ ಹೇಳ್ತಾ ಇದ್ರು ಯೂಸ್ ಮಾಡಿ ಒಂಥರ ಸಾಫ್ಟ್ ಸಾಫ್ಟ್ ಚೆನ್ನಾಗಾಗಿದೆ ಸ್ಕಿನ್ ಅಂತ ಹೇಳಿ. ಹಾಗೆ ನಾನು ಹೇಳೋದು ನಿಮಗೆ, ಎಷ್ಟೋ ಜನರದ್ದು ಪಿಂಪಲ್ಸ್ ಹೋಗಿದೆ, ಸ್ವಲ್ಪ ಟೈಮಲ್ಲಿ ಬ್ಲ್ಯಾಕ್ ಹೆಡ್ಸ್ ಕೂಡ ಹೋಗುತ್ತೆ. ಒಮ್ಮೆಗೆಲ್ಲ ಆಗುತ್ತೆ ಅಂತ ಹೇಳಲ್ಲ ನಾನು, ಕಂಟಿನ್ಯೂಸ್ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಆಮೇಲೆ ನೋಡಿ ನಿಮ್ಮ ಸ್ಕಿನ್ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ತುಂಬ ಬೆಸ್ಟ್ ಅಂದರೆ ಬೆಸ್ಟ್ ರಿಸಲ್ಟ್ ಇದೆ. ಇದು ನಾನು ಹೇಳೋದಲ್ಲ, ನೀವು ಬೇಕಿದ್ರೆ ರಿವ್ಯೂಸ್ ನೋಡಿ, ನನ್ನ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿಮಗೆ ರಿವ್ಯೂಸ್ ನೋಡಿ, ನೀವು ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈಗ ಇದು ಸಿರಮ್, ರೆಟಿನಾಲ್ ಸಿರಮನ್ನು ಹಾಕಬೇಕು ಹಾಗೂ ಮಲಗಬೇಕು, ಅಷ್ಟೇ ಕೆಲಸ. ನಿಮಗೆ ಇನ್ನೊಂದು ನನಗೆ ಹೇಳಲಿಕ್ಕಿತ್ತು, ಸುಮಾರು ಸಲ ನಾನು ನೋಡಿದ್ದೀನಿ, ನಾನೇ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಅನುಭವಿಸಿದ್ದು. ಏನು ಗೊತ್ತಿಲ್ಲ, ಬೇರೆಯವ್ರಿಗೆ ಹಾಗೆ ಆಗುತ್ತಾ ನನಗೆ ಗೊತ್ತಿಲ್ಲ. ನಮಗೆ ವೈಟ್ ಹೆಡ್ಸ್ ಇರುತ್ತಲ್ಲ, ಒಳಗಡೆ ಒಂಥರ ವೈಟ್ ವೈಟ್ ಇರುತ್ತೆ, ಸ್ಕಿನ್ ಒಳಗಡೆ ಇರುತ್ತೆ. ಯಾವಾಗ ನಾನು ನಮ್ಮ ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ ನೋಡಿ, ಯೂಸ್ ಮಾಡಿ ಸ್ವಲ್ಪ ಹೊತ್ತಲ್ಲಿ ಆ ವೈಟ್ ಹೆಡ್ಸ್ ಎಲ್ಲ ಉಂಟು ನೋಡಿ, ಅದು ಹೊರಗೆ ಬರುತ್ತೆ. ನಾನು ಸುಮಾರು ಸಲ ಅದನ್ನು ನೋಡಿದ್ದೀನಿ. ನನಗೆ ಜಾಸ್ತಿ ಇರಲ್ಲ, ನನ್ನ ಮೂಗತ್ರ ಎಲ್ಲ ಸ್ವಲ್ಪ ಇರೋದು, ಜಾಸ್ತಿ ನನಗೆ ಎಲ್ಲೂ ಕೂಡ ಇಲ್ಲ. ಆದರೆ ಕೆಲವೊಮ್ಮೆ ಪೀರಿಯಡ್ ಆಗೋ ಟೈಮಲ್ಲಿ, ಆಗೋ ಟೈಮಲ್ಲೆಲ್ಲ ನಮಗೆ ಪಿಂಪಲ್ಸ್ ಎಲ್ಲ ಬರುತ್ತಲ್ವ, ಆವಾಗ ಅಥವಾ ಹೀಗಿರುವಾಗ ವೈಟ್ ಹೆಡ್ಸ್ ಇರುತ್ತೆ. ಅದು ನಮಗೆ ಗೊತ್ತಿರಲ್ಲ, ನನ್ನ ಸ್ಕಿನ್ನಲ್ಲಿ ಇದೆ ಅಂತ ಹೇಳಿ ನನಗೆ ಗೊತ್ತಿರಲ್ಲ. ಆದರೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಬೇರೆಯವ್ರಿಗೆ ಆಗುತ್ತೆ ನಂಗೆ ಗೊತ್ತಿಲ್ಲ. ಆದರೆ ನನ್ನ ಫೇಸ್ ವಾಶ್ ಹಾಕಿದ ಮೇಲೆ ನನಗೇನಾಗುತ್ತೆ, ಸ್ವಲ್ಪ ಹೊತ್ತಲ್ಲಿ ವೈಟ್ ಹೆಡ್ಸ್ ಯಾವುದಾದ್ರೂ ಇದ್ದರೆ ಅದು ತಕ್ಷಣ ಹೊರಗೆ ಬರುತ್ತೆ, ಅದು ಇದಾಗುತ್ತೆ. ಅಂದರೆ ಅಷ್ಟು ಚೆನ್ನಾಗಿದೆ, ನಾನು ಸುಮ್ಮನೆ ಹೇಳೋದಲ್ಲ, ಡೀಪ್ಲಿ ಇದು ಹೋಗಿ ನಮ್ಮ ಸ್ಕಿನ್ನನ್ನು ಉಂಟು ನೋಡಿ ಕ್ಲೀನ್ ಮಾಡುತ್ತೆ. ಹಾಗೆ ನೋಡಿ, ನೀವು ಕೂಡ ಒಮ್ಮೆ ಯೂಸ್ ಮಾಡಿ ನೋಡಿ. ಜಾಸ್ತಿ ಇಲ್ಲ, ನಿಮ್ಮ ಬಜೆಟ್ ಒಳಗೆ ಉಂಟು. 4 ಪ್ರಾಡಕ್ಟ್ಸ್ ನಿಮಗೆ ಸಿಗುತ್ತೆ. ಹಾಗೂ ನೆಕ್ಸ್ಟು ಎಷ್ಟೋ ಎಷ್ಟೋ ನಾವು ಸಾವಿರಗಟ್ಟಲೆ ನಾವು ಪ್ರಾಡಕ್ಟಿಗೆ ಯೂಸ್ ಮಾಡಿ ಅದರ ರಿಸಲ್ಟ್ ನಮಗೆ ಸಿಗಲ್ಲ. ಜಸ್ಟ್ ಇದನ್ನೊಮ್ಮೆ ಎಷ್ಟು ಯೂಸ್ ಮಾಡಿದ್ರಲ್ಲ, ಇದನ್ನೊಮ್ಮೆ ಟ್ರೈ ಮಾಡಿ. ಹಾಗೂ ಕಂಟಿನ್ಯೂಸ್ ಸ್ಟೆಪ್ ಬೈ ಸ್ಟೆಪ್ ಇದನ್ನು ಮಾಡಿ. ಅಟ್ಲೀಸ್ಟ್ ನನ್ನ ಒಂದು ಪ್ರಾಡಕ್ಟ್ ಒಂದು ತಿಂಗಳ ತನಕ ಬರುತ್ತೆ. ನೀವು ಅದು ಯೂಸ್ ಮಾಡಿದ ಹಾಗೆ ಮತ್ತೆ ನಿಮಗೀಗ ಫೇಸ್ ವಾಶ್ ಅದೆಲ್ಲ ಎಕ್ಸ್ಟ್ರಾ ಬೇಕಿದ್ದರೆ ನಾವು ಎಕ್ಸ್ಟ್ರಾ ಕೂಡ ಕಳಿಸ್ತೀವಿ ನಿಮಗೆ. ಹಾಗೂ ನಂಬರ್ ಅದಿದೆಲ್ಲ ನಾನು ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ನೋಡ್ಬೋದು, ಡಿಸ್ಪ್ಲೇಯಲ್ಲಿ ಕೂಡ ನೋಡ್ಬೋದು, ವೆಬ್ಸೈಟಲ್ಲಿ ಕೂಡ ಉಂಟು. ಹಾಗೆ ನಮ್ಮದು ಆಯಿಲ್ ಕೂಡ ಹಾಕಿದ್ದೀನಿ ನಾನು, ಅದನ್ನು ಕೂಡ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮೊನ್ನೆ ಮೊನ್ನೆನೇ ನಾನು ನನ್ನ ಕೂದಲನ್ನು ಕಟ್ ಮಾಡಿಸಿದ್ದು ನೋಡಿದ್ರಲ್ಲ, ಇಷ್ಟೇ ಇತ್ತು, ಇವಾಗ ಇಷ್ಟು ಬಂದಿದೆ. ಈಗ ನಾನು ಕಟ್ಟಿದ್ದೀನಿ, ನಿಮಗೆ ನಾಳೆ ಬೇಕಿದ್ರು ಅಥವಾ ನೆಕ್ಸ್ಟ್ ಬೇಕಿದ್ರು ತೋರಿಸ್ತೀನಿ ನಾನು. ಇಂಚು ಇಂಚು ದೊಡ್ಡದಾಗುತ್ತೆ. ಓನ್ಲಿ ನೈಟಲ್ಲಿ ನಾನು ಜಸ್ಟ್ ಹಾಕಿ ಮಲಗಿದ್ರೆ ಸಾಕು, ಇಂಚು ಇಂಚು ದೊಡ್ಡದಾಗುತ್ತೆ. ಅಷ್ಟು ಚೆನ್ನಾಗಿದೆ ನಮ್ಮ ಹೇರ್ ಆಯಿಲ್ ಕೂಡ. ಹಾಗಾಗಿ ಟ್ರೈ ಮಾಡಿ ನೀವು ಅದನ್ನು ಕೂಡ.
ಇಲ್ಲಿ ನೋಡಿ, ಮಗು ಬಿದ್ದಿದೆ ಇವತ್ತು. ಸರಿ ಕೂತ್ಕೊಳ್ಳಿ ಅಮ್ಮ, ಮಗು ಬಿದ್ದಿದೆ. ಇದು ತಿಂದಿರಾ ಉಪ್ಪಿಟ್ಟು?
ಇವತ್ತು ನನ್ನ ಬರ್ಡೇ ಅಲ್ವಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹ್ಮ್.
ಹಾಗೆ ಮಮ್ಮಿ ನನ್ನ ಫೇವ್ರೆಟ್, ನನಗೆ ಇಷ್ಟ ಉಪ್ಪಿಟ್ಟು ಹಾಗೂ ಅದರೊಂದಿಗೆ ಅವಲಕ್ಕಿ, ಅದನ್ನು ಮಾಡಿ ಕಳಿಸಿದ್ದಾರೆ ಅಮ್ಮ. ಹಾಗೂ ಅದರೊಂದಿಗೆ ಬ್ಲ್ಯಾಕ್ ಕಾಫಿ. ಚಿಯರ್ಸ್.
ಹ್ಮ್.
ಸ್ಟ್ರಾಂಗ್ ಆಗಿ ಸೂಪರ್ ಇದೆ. ಓ, ಬೆಳಿಗ್ಗೆ ಹೊತ್ತು ಬೇಗ ಎದ್ದಿದ್ದು ನಾನು, ಯಾಕೋ ನಿದ್ದೆ ಬರ್ತಾ ಇರಲಿಲ್ಲ. ನನ್ನ ಬರ್ಡೇ ಅಲ್ವಾ, ನನ್ನ ಬರ್ಡೇ ದಿನ ನನಗೆ ನಿದ್ದೆನೇ ಬರಲ್ಲ.
ಯಾಕೆ? ತಗೊಳ್ಳಿ, ನಿಮಗೆ ಡಾಡಾ ಕೊಟ್ಟಿದ್ದು.
ಹೂ ಇಷ್ಟ ಅಲ್ಲ ನನಗೆ, ಅದಕ್ಕೆ ಡ್ಯಾಡಿ ಇದೆ. ತುಂಬ ತಗೊಂಡು ಬಂದಿದ್ದಾರೆ.
ಹುಟ್ಟಿರಿ.
ಎಂತ
ಹುಟ್ರಿ.
ಉಟ್ರಿ?
ಹಾಕಿ.
ಹಾಂ, ಇಷ್ಟು ತುಂಬ ಜಾಸ್ತಿ ಆಯ್ತಿತ್ತು. ಸ್ವಲ್ಪ ಮನೆಯಲ್ಲಿ ಇದಕ್ಕೆ ಹಾಕೋಣ, ಸ್ವಲ್ಪ
ಫುಲ್ ಹಾಕಿ, ಮಂಡೆಗೆಲ್ಲ ಮುಖಕ್ಕೆಲ್ಲ ಹಾಕಿ ಹೋಗಿ.
ದೇವರಿಗೆ ಇಡಬೇಕಲ್ಲ ಸ್ವಲ್ಪ.
ಇದು ನನ್ನ ಕಡೆಯಿಂದ ಹ್ಯಾಪಿ ಬರ್ಡೇ.
ಕಳ್ಳ, thank you. ಸುಳ್ಳು ಹೇಳ್ತಾ ಇದ್ದಾನೆ.
ಇಲ್ಲ, ನಾನು ತಂದಿದ್ದು ಹೋಗಿದ್ದಲ್ಲ.
ಹೌದಾ?
ಹ್ಞೂ.
ನಮ್ಮ ವರ್ಕರ್ಸ್ ಇದ್ದಾರಲ್ಲ, ಅವರಿಗೆ ಸಂಜೆ ಸ್ವಲ್ಪ ಕಸ್ಟರ್ಡ್ ಐಸ್ ಕ್ರೀಮ್ ಹಾಕಿ ಕಸ್ಟರ್ಡ್ ಮಾಡಿ ಕೊಡೋಣ ಅಂತೇಳಿ ಅದೇ ಆಗ್ತಾ ಉಂಟು. ಹಸ್ಬೆಂಡ್ ಮಾಡೋದು ನಂದು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೆ.
ಇದು ಯಾರು ಕೆಳಗೆ ಹಾಕಿದ್ದು?
ಎಂತ ಕೆಳಗೆ ಹಾಕಿದ್ದು? ಪೆಟ್ಟು ತಿನ್ಬೇಡ ರಾಯ್. ಮತ್ತು ನಿಂದೆಲ್ಲ ಅಪ್ಪನ ಹತ್ರ ಹೇಳಲಿಕ್ಕೆ ಉಂಟು ನಾನು. ಯಾವುದೆಲ್ಲ ಅಡುಗೆ ಸಹ ಇಡ್ತೀನಿ ನೋಡು, ನಿನ್ನದೆಲ್ಲ ಕಿತಾಪತಿ ಅದೆಲ್ಲ ಹೇಳ್ತೀನಿ ಅಪ್ಪನ ಹತ್ರ. ಹಾಂ
ಇರಲಿ, ಅದು ನಾನು ಹಾಕಿದ್ದಿರಲಿ.
ನೋಡಿ ಎಷ್ಟು ಬೇಗ ಚೇಂಜ್ ಆದ ನೋಡಿ. ನಮ್ಮ ಹತ್ರ, ತಾಯಿಯವರ ಹತ್ರ ನಿಮ್ದೆಲ್ಲ ಮಕ್ಕಳ ಸೀಕ್ರೆಟ್ ಇರುತ್ತೆ, ಗೊತ್ತಾಯ್ತಲ್ಲ? ನಮ್ಮ ಹತ್ರ ನಿಮ್ಮ ಬಾಲ ಬಿಚ್ಚಿದ್ರೆ ಚಿಕ್ ಮಾಡಿ ಕಟ್ ಮಾಡ್ತೀವಿ ನಾವು.
ಬ್ಲ್ಯಾಕ್ ಮೇಲ್ ಮಾಡೋದು ನೋಡಿ.
ಈ ಸಲ ನನ್ನ ಬರ್ಡೇ ನಮ್ಮ ವರ್ಕರ್ಸೊಂದಿಗೆ ಸೆಲೆಬ್ರೇಟ್ ಮಾಡುವ ಅಂತ ಒಂದು ಚಾನ್ಸ್ ಸಿಕ್ತು. ಕಿರಣ್ ಹಾಗೂ ದಿಶಾ ಅವರೇ, thank you so much ಇದನ್ನು ನಡೆಸಿಕೊಟ್ಟಿದ್ದಕ್ಕೆ.
Happy birthday to you. Happy birthday to you. Happy birthday to you, dear Priya. Happy birthday to you. May the good God bless you. May the good God bless you. May the good God bless you and keep you. Happy birthday to you. Hi Gundu, happy birthday.
Thank you. ಎಷ್ಟು ಅಲ್ಲ ನಿಮ್ಮದು?
ಹೇಳುದು ನಾನು ಬೇಡವಾ ನಿನಗೆ ಹೇಳುದು?
ಹೇಳಿ ಹೇಳಿ
ಹಾಂ, ಎಂತ ಹೇಳಬೇಕು?
ಹ್ಯಾಪಿ ಬರ್ಡೇ ಅಂತ.
ಹೇಳಿದಲ್ಲ, ಇನ್ನೆಷ್ಟು ಸಲ ಹೇಳಬೇಕು? ಏ ಚಿಕ್ಕ ಮಗುವ ನೀನು, ಹೀಗೇನು ಕೂತ್ಕೊಂಡಿದ್ದು?
ನೀವೇನು ವಿಡಿಯೋ ಇಟ್ಕೊಂಡು ಕೂತ್ಕೊಂಡಿದ್ದೀರಾ? ಕೆಲಸ ಇಲ್ವಾ ನಿಮಗೆ ಬೇರೆ?
ಇಲ್ಲಪ್ಪ, ಆಯ್ತಪ್ಪ.
ಕೆಲಸ ಮಾಡಿ ಹೋಗಿ.
ಹ್ಞೂ, ಹ್ಯಾಪಿ ಬರ್ಡೇ.
Thank you. ನೀವು ಈಗ ಯಾಕೆ gift ಕೊಟ್ಟಿದ್ದೆ? ಆಮೇಲೆ ಕೊಡಿಯಲ್ಲ.
ಬೇಡ.
ನಾನು ಎಂತ ಬೇಡ ಹೇಳಿದ್ದಲ್ಲ ನಿಮಗೆ.
ಸುಳ್ಳಿ. ಯಾವ ಹೇಳಿದ್ ನೀನು?
ನನ್ನ ವಾಚ್ ಕಲೆಕ್ಷನ್ ಆಗ್ತಾ ಉಂಟು. ವಾವ್, ಸೂಪರ್ ಬಾಬು, thank you. ಚೆನ್ನಾಗಿದೆ, ಸೂಪರ್ ಇದೆ. ನನಗೆ ವಾಚಸ್ ಅಂದರೆ ತುಂಬ ಇಷ್ಟ ಮಾಡೋದು, ಬ್ರ್ಯಾಂಡೆಡ್ ವಾಚಸ್ ಕೂಡ. ಇದು ಯಾವುದ್ರದ್ದು? ಫಸ್ಟ್
ಫಸ್ಟ್ ಟೈಮ್ ಅದರದ್ದು ಇರಲಿಲ್ಲಲ್ಲ ನಿನ್ನ?
ಇದ್ರದ್ದಿಲ್ಲ. ವಾವ್, ಸೂಪರ್ ಕಾಣ್ತಂತಲ್ಲ.
ಹ್ಞೂ.
ನನ್ನ ಕೈಗೆ ವಾಚ್ ಎಲ್ಲ ತುಂಬ ಚಂದ ಕಾಣೋದು.
ಶೇ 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 ಶೇ.
ಸೂಪರ್ ಇದೆ. ಸುವಿತಾ ಬಾಬು.
ಗೊತ್ತಾ ಮಕ್ಕ?
ಗಂಟೆ ಎಷ್ಟಾಯ್ತು?
ಗಂಟೆ ನೋಡಲ್ಲಿ ಇಲ್ವಾ? ಟೈಮ್ ಇಲ್ವಾ?
ಗಂಟೆ ಲೇಟ್ ಆಯ್ತಾ ಅಂತ ತುಂಬ ಅಲ್ಲ?
ಇಲ್ಲ.
ನೋಡಿ ಅಂತ ಗಂಟೆ ಎಷ್ಟೇ.
1:40 ಎಷ್ಟಾಯಿತು? 1:55.
ಚೆನ್ನಾಗಿದೆ, thank you Babu.
Okay, you welcome.
ನನ್ನ ಹತ್ರ ಈ ಸಿಲ್ವರಿದ್ದು ಇರಲಿಲ್ಲ, ಗೋಲ್ಡು, ರೋಸ್ ಗೋಲ್ಡು, ಬ್ಲ್ಯಾಕ್ ಎಲ್ಲ ಉಂಟು, ಆದರೆ ಇದು ಇರಲಿಲ್ಲ, ವೈಟ್ ಎಲ್ಲ ಉಂಟು.
ಹ್ಞೂ.
ಹಾಗೆ ಇದು ಸಿಕ್ತು ನನಗೀಗ. ಎಲ್ಲ ನೋಡುದಾ ಅಂತ ಇವರು ನೋಡಿ ತರೋದು. ನೆಕ್ಸ್ಟ್ ನನಗೆ ಬೆಲ್ಟ್ ಇದೆಲ್ಲ ಇಲ್ಲ ನನ್ನ ಹತ್ರ.
ಹೋ ಶೇ, ಹೌದಾ? ಆಯ್ತಪ್ಪ, ಅದು ನೆಕ್ಸ್ಟ್ ವರ್ಷ ಅಲ್ಲ, ನೆಕ್ಸ್ಟ್ ವರ್ಷ ಏನು.
ಓಕೆ, thank you Raya.
You welcome. ಇದು ಲೈಕ್ ಆಯ್ತಲ್ಲ?
ಹ್ಞೂ, ಗ್ಯಾರಂಟಿ.
ಗ್ಯಾರಂಟಿ.
ನೋಡಿ ಹಾಕಿ ಕೂತ್ಕೊಂಡಿದ್ದೀನಿ ಆಗದಿಂದ ಟ್ಯಾಗ್ ಸಮೇತ.
ಆ ಟ್ಯಾಗ್ ತೆಗಿ.
ಈಗ ಹಾಕಿ ನೋಡಬೇಕು. ಕೆಲವು ನನಗೆ ಹೌದು, ನನಗೆ ಕೆಲವು ಆಗುದಿಲ್ಲ,
ಅದು ಸ್ವಲ್ಪ ಒಂದು 2 ಡೇಸ್ ಒಂದು ಕಂಟಿನ್ಯೂಸ್ ಹಾಕಿ ನೋಡು, ಆಯಿತಾ? ಕೆಲವೊಂದಂದರೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ನೋಡಬೇಕಿದೆ ಈಗ.
2 ಡೇಸ್ ಕಂಟಿನ್ಯೂಸ್ ಒಂದು ಸ್ವಲ್ಪ ಹಾಕಿ ನೋಡು, ಅಲರ್ಜಿ ಆಗಲ್ಲ.
ಹ್ಞೂ ಹ್ಞೂ ಈಗ ತೆಗೆದಿಡ್ತೀನಿ ನಾನು.
ಆದರೆ ಯಾಕಂದರೆ ಲಾಸ್ಟ್ ಟೈಮ್ ನಾವು ಯಾವುದೊಂದು ಟೈಟನ್ ತೊಗೊಂಡಿದ್ದಲ್ಲ ಉಡುಪಿಯಲ್ಲಿ ಆ ಸಲ, ಕಾಸ್ಟ್ ಇದು ಮಾಡಿ.
ಅಷ್ಟು ಕಾಸ್ಟ್ಲಿ ಇತ್ತು ಅದು, ವೇಸ್ಟ್. ನನಗೆ ಸ್ಟೇನ್ಲೆಸ್ ಸ್ಟೀಲ್ ಆದರೆ ಆಗುತ್ತೆ.
ಹೌದು
ಅದಕ್ಕೆ ನಾನು ಜಾಸ್ತಿ ರೇಟಿಗೆ ತಗೊಳ್ಳೋದು. ನನಗೆ ಜಾಸ್ತಿ ರೇಟಿದ್ದು ಇಷ್ಟ ಅಂತಲ್ಲ, ಅದು ನನಗೆ ಅಂಥದ್ದು ಮಾತ್ರ ನನಗೆ ಅದು ಆಗೋದು.
ಹೌದು.
ಇಲ್ಲದ್ರೆ ಎಲ್ಲ ಬೆವರು ಬಂದರೆ ಸಾಕು ತುರಿಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದನ್ನು ಇಡ್ತೀನಿ, ಮತ್ತೆ ಹಾಕ್ತೀನಿ ಸಂಜೆ, ಆಮೇಲೆ ಕಂಟಿನ್ಯೂ ಹಾಕಿ ನೋಡ್ತೀನಿ ಹೇಗೆ ನೋಡೋಣ.
ಓಕೆ ಓಕೆ.
ರಾವು ಗೊತ್ತೇ ಮಚ್ಚ ಗಲೀಜು ಮಗ ಪೂರ.
ಗುಂಡು, ಹ್ಯಾಪಿ ಬರ್ಡೇ.
ಹ್ಞೂ, ಮತ್ತೆಂತ ನಂದು ಇನ್ನೊಂದು ವಾಚ್ ಕಾಣ್ತಾ ಇಲ್ಲ, ಸಿಲ್ವರ್
ಯಾವುದಿದಾ?
ಗುರ್ತುನು.
ಓ, ಎರಡೆರಡ?
ಅದಲ್ಲ ಮಿಸ್ಸಿಂಗ್.
ಅಲ್ಲ, ಇನ್ನೊಂದು ನಿನ್ನೆ ಹಾಕಿದ್ದೆ. ವಾವ್, ಸೂಪರ್ ಉಂಟಿದು. ಚೆನ್ನಾಗಿದೆ ಇದು, ಫ್ಯಾನ್ಸಿ ಟೈಪ್. ಸುವಿತಾ ಬಾಬು ಮತ್ತೆ ಹಾಕ್ತೀನಿ ಇದು, ನಾನು ಹಾಕ್ತೀನಿ ಇವತ್ತು.
ಅದು ಯಾಕೆ ಅದಾಕಲ್ವಾ?
ಇದು ಅದಕ್ಕೆ ಸೂಟ್ ಆಗುತ್ತೆ ನನ್ನ ರೆಡ್ಡಿಗೆ.
ವಾರೇ ವಾ, ಮೋಸ ಮಾಡಿದಲ್ಲ ನೀನು.
ಇದು ಹೇಗೆ? ಓ, ಹೀಗೇನಾ?
ಅದು ಹೇಗೆ ನಂಗೆ ಕೂಡ ಗೊತ್ತಿಲ್ಲ.
ಹೌದಾ, ಹಾಗೆ
ಅದು ಸಪ್ರೇಟ್ ಒಂದು ಇದಾಗೆ ಪೆಂಡೆಂಟ್ ಟೈಪ್ ಅದು.
ಅಲ್ಲ, ಬ್ರೆಸ್ಲೆಟ್ ತೋರಿಸ್ತೀನಿ ನಾನು ಕರೆಕ್ಟಾಗಿ.
ಹಾಂ,
ಚೆನ್ನಾಗಿದ್ದಿದ್ದು ಚೈನ್ ಟೈಪ್. ಇದು ತೆಗಿತೀನಿ, ಮತ್ತೆ ತೆಗೆದು ತೋರಿಸ್ತೀನಿ. Thank you, thank you Rayya.
ಆಯ್ತು, ಇನ್ನು ಕೇಳಬೇಡ.
ಹಾಂ, ಕೆಲ ವಾಲ್ಪೇಪರ್ ಬರುತ್ತೆ. ಮೊನ್ನೆ ಮೆಜರ್ಮೆಂಟ್, ಈಗ ಮೆಜರ್ಮೆಂಟ್ ತಗೊಳ್ಳಿಕ್ಕೆ ಬಂದಿದ್ದಾರೆ. ಮೊನ್ನೆ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಟೀಮ್ ಬಂದಿದೆ, ಟೀಮ್. ಫೈನಲಿ ಇವತ್ತು ಹೋಮ್ ಥಿಯೇಟರ್ದೊಂದು ಕ್ಲಿಯರ್ ಆಗುತ್ತೆ ಎಲ್ಲ. ನೆಕ್ಸ್ಟ್ ಇನ್ನು ಸ್ಕ್ರೀನ್ ಒಂದು ಬರಲಿಕ್ಕೆ ಉಂಟು ಅಷ್ಟೇ, ಪ್ರೊಜೆಕ್ಟರ್ ಮತ್ತೆಲ್ಲ ಆಯಿತು. ಇದು ಕಾರ್ಪೆಟ್ ಕೂಡ ಆಗುತ್ತೆ ಇವತ್ತು, ಕಂಪ್ಲೀಟ್ ಆಗುತ್ತೆ. ಅವರದ್ದೇ ಟೀಮ್ ಅದು, ಅವರದ್ದೇ ಮ್ಯಾಟ್, ಬ್ಲೈಂಡ್ಸ್, ಕರ್ಟನ್ಸ್, ಮ್ಯಾಟ್ರಸ್ ಮತ್ತು ಕಾರ್ಪೆಟ್ ಎಲ್ಲ ಬರುತ್ತೆ ಅವರದ್ದು. ಹಾಗೂ ಇದಕ್ಕೆಲ್ಲ ಇದು ಹಾಕ್ತೀನಿ ನೋಡಿ, ಚಾರ್ಕೋಲ್ ಶೀಟ್ಸ್ ಅದೆಲ್ಲ ಬರುತ್ತೆ.
ವಾಲ್ಪೇಪರ್.
ಮ್ಯಾಟ್ರಸ್ ಅವೆನ್ಯೂ ಅಂತ ಹೇಳಿ ನಾವು ಅವತ್ತು ಹೋಗಿದ್ವಿ. ಚೆನ್ನಾಗಿದೆ ಎಲ್ಲ ಕಲೆಕ್ಷನ್. ಓಕೆ, ಈಗ ನಾವು ಮನೆಗೆ ಹೋಗುದು. ಗಂಟೆ 3 ಗಂಟೆ ಆಗ್ತಾ ಬಂತು, 2:45. ಈಗ ಊಟಕ್ಕೆ ಹೊರಡ್ತೀವಿ ನಾವು. ಊಟ ಇವತ್ತು ಈಗ ಮಧ್ಯಾಹ್ನಕ್ಕೆ ಏನಿಲ್ಲ ಸ್ಪೆಷಲ್. ಮಧ್ಯಾಹ್ನ ಎಂತ ಅದು ಉರುಳಿ, ಅದರದ್ದು ಚಟ್ನಿ ಮತ್ತೆ ಗಂಜಿ.
ಚಿಕ್ಕ ಮಗುವಿಗೆ ಚಟ್ನಿ ಇವತ್ತು.
ಸಂಜೆ ನೋಡ್ಬೇಕಿದು. ಅಯ್ಯೋ, ನಾನು ಹೂ ಅಲ್ಲೇ ಇಟ್ಟೆ ದೇವರಿಗೆ ಹಾಕ್ಲಿಕ್ಕೆ. ನಿನ್ನೆ ಮರುವಾಯಿ ತಗೊಂಡಿದ್ದು, ಮರುವಾಯಿ ಚಿಕನ್ ಫ್ರೈ ಹಾಗೂ ಇದು ನಾನು ಏನಿಲ್ಲ ಅಂತ ಎನಿಸಿದ್ದು ನೋಡಿ ಅದು.
ಓ, ವಿನೋಣ್ಣ ಬಂದ,
ವಿನು ಅಣ್ಣ ಬಂದ.
ನಮ್ಮ ದುಕ್ರು ಬಂದ. ಏ
ನಡ ಇದು.
Over acting.
ದುಕ್ರ.
ಹೊಡೆಯುದು ನೋಡಿ ಅಂತೆ ಇವರು.
ಹೌದು ಮತ್ತೆ.
ಅದು ಇದು ತೊಂದ ಉಂಟಲ್ಲ, ಈ ತೊಂದ ಅದು ಹೀಗೆ ಮಾಡೋದು ಮಾತ್ರ, ಪಂಚ ಆಗುದಿಲ್ಲ. ಹೀಗೆ ಹೀಗೆ ಮಾಡೋದು ಮಾತ್ರ.
ಹೌದಾ? ಸುಳ್ಳಿ.
ಎಂತ ಮಾಡೋದು ನೀವು?
ಅದು ನಿನ್ನ ಬರ್ಡೇ ಅಲ್ಲ, ಸ್ವಲ್ಪ ಇವರಿಗೆಲ್ಲ ಟ್ರೀಟ್ ಕೊಡುವಂತ ಸ್ಮಾಲ್.
ಗಾಜರ್ ಕಾಲು.
ಟ್ರೀಟಾ? ನಿಮ್ಮ ಲೆಕ್ಕದಲ್ಲ?
ನಿನ್ನ ಲೆಕ್ಕದಲ್ಲಿ.
ನಿಮ್ಮ ಪ್ರೀತಿಯ ಹೆಂಡತಿಯ ಹೆಂಡತಿಯ ಬರ್ಡೇಗ.
ಮತ್ತೆ ಏವ ಏವ ಮೆಲ್ಲ ಚಾಕುಂಟು.
ಎಲ್ಲಿ ನೋಡಿ ಧೂಳು.
ಧೂಳಿದ್ದು ಹೇಳಲಿಕ್ಕೆ ಆಗುದಿಲ್ಲ, ಧೂಳೇ ಧೂಳು, ಧೂಳಲ್ಲಿ ನಾವು.
ನಾವೇ ಧೂಳು.
ಓಕೆ, ಇದು ನಾವು ಕಸ್ಟರ್ಡ್ ಮಾಡಿದ್ವಿ ಅಲ್ಲ, ಅದನ್ನೀಗ ಹಂಚುದು. ನಮ್ಮ ಮನೆಯನ್ನು ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ಮನೆಗೋಸ್ಕರ ಡ್ರು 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 ಮಾಡಿ ನಮ್ಗೆ ಉಪದ್ರ ಕೊಡ್ತಾರೆ ನೋಡಿ ಅವರಿಗೆ. ದೊಡ್ಡದು ತಾಯಿ
ನಿಮ್ದೇ ಎಂತದ ಇಲ್ಲಿ?
ಮಾಡುವ ಇಲ್ಲ.
ಓಕೆ, ಇಲ್ಲಿ ನಾವು ಇವಾಗ ಎಂತ ಇದು ಡೆಕೋರೇಷನ್ ಮಾಡ್ತಿದ್ದೀವಿ. ಮೇಲೆ ಟ್ಯಾರೆಸಲ್ಲಿ ಇದ್ದೀವಿ. ಅಮ್ಮನ ಬರ್ಡೇ ಅಲ್ಲ, ಅದಕ್ಕೆ ಇಲ್ಲಿ ಒಂದು ವೈಟ್ ಸ್ಕ್ರೀನ್ ಮತ್ತೆ ಇದರಲ್ಲಿ ಬರೆಯೋದು ಸ್ವಲ್ಪ ಸಿಂಪಲ್ ಅಲ್ಲಿ ಮಾಡೋದು ಅಷ್ಟೇ. ಇದು ನಾವು ಟೇಬಲ್ ಕೆಳಗಿಂದ ಮೇಲೆ ತಂದಿದ್ದು. ಇಲ್ಲಿ ಫುಲ್ಲು ಟಾಪ್ ಕೆಳಗಿಂದ ಟಾಪ್ ಮೇಲೆಗೆ ಇಲ್ಲಿ ಇಡುವ ಅಂತ.
ಇವಾಗ ಅಲ್ಲಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಐಸ್ ಕ್ರೀಮ್ ಎಲ್ಲ ರೆಡಿ ಮಾಡಿದ್ವಿ ಅಲ್ಲ, ಮನೆಗೆಲ್ಲ ಕೊಡ್ಲಿಕ್ಕುಂಟು ಹಾಗೂ ಅಡುಗೆ ಮಾಡ್ಲಿಕ್ಕೆ ಉಂಟಂತೆ. ಇವತ್ತು ನನ್ನ ಹಸ್ಬೆಂಡ್ ಇತ್ತು ಅಡುಗೆ. ಎಂತ ಮಾಡೋದು ನೋಡೋಣ, ಹೇಗೆ ಮಾಡ್ತಾರೆ ಏನು ಅಂತ ಹೇಳಿ. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೂ ನನ್ನ ಮಕ್ಕಳು ಇವತ್ತೆಲ್ಲ ಮಾಡೋದಂತೆ. ಬನ್ನಿ ಹೋಗೋಣ ಮನೆಗೆ. ನೋಡಿ ಇವರೆಲ್ಲ ತಿಂತಾ ಇದ್ದಾರೆ. ಬರ್ಡೇ ನಂದಂತೆ, ತಿನ್ನೋದೆಲ್ಲ ಇವರು, ನಾನು ತಿಂತಾ ಇಲ್ಲ. ನೋಡಿ ಅಲ್ಲಿ ಒಬ್ರು ನೋಡಿ, ಅವರಿಗೆ ಐಸ್ ಕ್ರೀಮ್ ಸಿಕ್ಕಿದ್ರೆ ಆಯ್ತು.
ಅದು ಗೊತ್ತಿಲ್ಲ ನೋಡಿ,
ಹಾಂ ಹಾಂ,
ನೋಡಿ, ಇನ್ನು ಗೊತ್ತಿಲ್ಲ, ಇನ್ನು ಗೊತ್ತಿಲ್ಲ.
ನಿಮಗೆ ಐಸ್ ಕ್ರೀಮ್ ಸಿಕ್ಕಿದ್ರೆ ಆಯ್ತು ಅಂತ. ಇವರು ಈಗ ಬಂದರು. ಎಲ್ಲಿ ಹೋಗಿದ್ರಿ ಡ್ಯಾಡಿ?
ದಯಮಾಡಿ
ಇವತ್ತು ಸೊಸೆದ್ದು ಬರ್ಡೇ ಅಲ್ವಾ, ಹಾಗೆ ಡ್ಯಾಡಿದ್ದು ಎಲ್ಲ ಬೆಳಿಗ್ಗೆಯಿಂದ ಇದು ಎಂತ
Happy birthday.
ಹಾಂ ಎಲ್ಲ ಡೈ ಎಲ್ಲ ಅವರು ಮಾಡಿಟ್ಟಿದ್ದಾರಪ್ಪ, ಯಾಕೆ ಗೊತ್ತಿಲ್ಲ.
ಅವರು ಆಂಟಿ ಬರ್ತಿದ್ದಾರೆ ಮನೆಗೆ, ಅದಕ್ಕೆ.
ಮತ್ತೆ ಬೆಳಿಗ್ಗೆಯಿಂದ ಇವತ್ತು ಬ್ಯುಸಿಯಪ್ಪ ಡ್ಯಾಡಿ ನನ್ನ ಬರ್ಡೇಗೆ. ಅದು ತರುವುದು ಇದು ತರುವುದು ಹೊರ ಶ್ಯಾ. ಹಾಂ.
ರಬರಪ್ಪ ಕಟ್ಕತ ನನಗೆ ಎಲ್ಲ ಕೆಲಸ ಕಲಿಸಿಕೊಟ್ಟಿದೆ. ಅವಾಗಿಂದ ನಾನು 2 ಗಂಟೆಯಿಂದ ನಾನು ಕಟ್ ಮಾಡ್ತಾ ಇದ್ದೀನಿ, ಒಂದೊಂದು ಕೊಡ್ತಾ ಇದ್ದಾರೆ. ಇದು ಆಯಿತು, ಅದು ಮಾಡಿ ಆಯಿತು, ಈಗ ಅದು ಸಹ ನನಗೇನು ಮಾಡಲಿಕ್ಕೆ.
ಹೌದು, ಎಲ್ಲ ಅಡಿಗೆ ವಿನುಗೆ ಮಾಡ್ಲಿಕ್ಕೆ ಇವತ್ತು.
ಏನೆಲ್ಲ ಕೆಲಸ ಮಾಡಿದೆ ನೀನು? ಏನು ಕೆಲಸ ಮಾಡಿದಿ?
ಅವಾಗಿಂದ ಕಟ್ಟಿಂಗ್ ಏನು
ಅದು ಸಹ ಕೊಡ್ತಾ ಇದ್ದಾರೆ, ಇದು ಸಹ ಕೊಡ್ತಾ ಇದ್ದಾರೆ ಅಂತ ಎಂತ ಗೊತ್ತಿಲ್ಲ. ಅದು ಸಹ ಇದು ಸಹ.
ಅದು
ಬಂದು ಕೇಳ್ತಾ ಇದ್ದ ನನ್ನ ಬಡ್ಡೆ ಯಾವಾಗ ಅಂತ.
ಹಾ, ಅದೇ ಕೂತ್ಕೊಳ್ಳಿಕ್ಕೆ.
ಅಂದ್ರೆ ಅವನ ಬಡ್ಡೆ. ಹೌದು, ಕೆಲಸ ಮಾಡೋದ್ರಲ್ಲಿ ನಂಬರ್ 1 ಅಳಿಸಿ.
ಚಿಕನ್ ಮ್ಯಾರಿನೇಟ್ ಮಾಡಿದ್ದು ನಾನು.
ಆಯಿತು, ಏನೆಲ್ಲ ಹಾಕಿದೆ ಅದಕ್ಕೆ?
ಮೊಟ್ಟೆ, ಚಿಲ್ಲಿ ಪೌಡರ್, ಸಿರ್ಕೋ,
ಹಾಂ, ಹ್ಞೂ,
ಬೇಗ ಬೇಗ ಹೇಳು, ಅವರು ನಿದ್ದೆ ಮಾಡಿದ್ರು ಅಲ್ಲಿ.
ಚಿಕನ್, ಚಿಕನ್,
ಹಾಂ,
ಚಿಕನ್ ಆಮೇಲೆ
ಉಪ್ಪು, ಟೇಸ್ಟಿಂಗ್ ಪೌಡರ್.
ಟೇಸ್ಟಿಂಗ್ ಪೌಡರ್ ಹಾಕ್ಲಿಕ್ಕೆ ನಾವು ಹೋಟೆಲ್ ಅವರಾ?
ಇಲ್ಲ ಇಲ್ಲ, ಪರವಾಗಿಲ್ಲ ಹೇಳಿ. ಹಾಂ,
ಹಾಂ
ಸಾಸ್
ಸಾಕು ಬಿಡು ಬಿಡು, ಅವರು ಅವರ ಕೆಲಸ ಮಾಡಲಿ. ಇವತ್ತು ಕೇಳಿ.
ನೀವೆಂತ ಮಾಡೋದು
ನಾನು ಇದು ಮರವಾಯಿ ಪುಂಡಿ.
Next cutting next
ಬೆಳಿಗ್ಗೆಗೆ?
ಹಾಂ, ನಾಳೆ ಬೆಳಿಗ್ಗೆ.
ಇದು ಪುಂಡಿ.
ಪುಂಡಿ ಇದರಲ್ಲಿ ಬೇಯ್ತದೆ. ಇದು ಪುಂಡಿ ಅಲ್ಲ,
ಇದೇ ಹೇಳಿದ್ದು.
ಇದರಲ್ಲಿ
ಯಾರ್ದು ಬರ್ಡೇ ಅದು ಇದೆ ಅಂತ ಇಲ್ಲ, ದಾಡ ಅಜ್ಜ ಕುತ್ಕೊಂಡು ಅವರೇ ಹೇರ್ ಸ್ಟೈಲ್, ಅವರದೇ ಡೈನಿಂಗ್, ಅವರದೇ ಇದೆಲ್ಲ ಕ್ಲೀನ್ ಮಾಡಿ ತಿರುಗಾಡಿ ಬರುದು,
ಅವರು ತಿನ್ನುವುದು.
ಸ್ವಲ್ಪ ನಿಮ್ಮ ಭಾಷೆ ಕಲ್ತು ಹೋಗು. ಡೈನಿಂಗ್ ಡೈನಿಂಗು.
ಅವರವರದೇ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಟಿವಿ ಹಾಕ್ತಾರೆ, ಮತ್ತೆ ಎಲ್ಲರೂ ಕಿರಿಕಿರಿ ಮಾಡ್ತಾರೆ.
ನೆಮ್ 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 ನೆಮ್.
ಮೊಟ್ಟೆ ಹೇಳಿ. ಸಿ ಡಿಫರೆನ್ಸ್.
ಇದೆಂತ ಮಾಡುದಾ ನೀನು?
ನಾನು ಕಟ್ಟಿಂಗ್ ಹೀಗೆ ಹೇಳಿದ್ದು, ನಿಂದು ಕಟ್ಟಿಂಗ್ ನೋಡು, ಇನ್ನಾಗಲ್ಲ, ಅದಾಗಲ್ಲ. ಹತ್ತಿರ ನೋಡು, ಹೀಗೆ ಒಂದು ನಿಮಿಷ ಪೂರ ಮಾಡು ಹೀಗೆ. ಓಕೆ, ಹೀಗೆ ಸಪೂರ ಬರಬೇಕು.
ಖುಷಿ ಬರೀ
ಹೀಗೆ ಇಲ್ಲಿಂದ ಮಾಡು, ಕಟ್ಟಿ ಮಾಡು, ಆಯಿತಾ? ಸಪೂರ ಬರುತ್ತೆ ಆಗ. ಈಗ ಪೆಟ್ಟು ತಿಂತೇನೆ ನೀನು ನನ್ನ ಹತ್ರ. ಈಗ ಇದೆಂತದ ಇದು?
Trial trial.
Video ಅವನು ಹೇಗೆ ಬೇಕು ಮಾಡಲಿ. ಅದು ಯಾರು ಚಿಲ್ಲಿ ತಿನ್ನೋದಿಲ್ಲಲ್ಲ, ಸೈಡಲ್ಲಿ ಇಡುದಲ್ಲ. ಇರಲಿ
ಇದು ನೋಡು ಪ್ರಿಯ, ಇದು
ಇರಲಿ ಇರಲಿ.
ಇವಾಗ ಅಮ್ಮ ಮರುವಾಯಿ ಮಾಡುದು. ಈಗ ಇಲ್ಲಿ ಅಜ್ಜಿ ಇದ್ದರು, ಅಜ್ಜಿ ಅಮ್ಮನಿಗೆ ಕೊಟ್ಟು ಹೋದ್ರು. ಈಗ ಅವರು ರೆಸ್ಟ್ ಮಾಡ್ತಿದ್ದಾರೆ ಒಳಗೋಗಿ.
ಅವರು ಬೇರೆ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ.
ಇಲ್ಲ, ಅವರು ರೆಸ್ಟ್ ಮಾಡ್ತಿದ್ದಾರೆ.
ಯಾಕೆ ಸುಳ್ಳು ಹೇಳ್ತೀರಿ?
ಇವರು ನಮ್ಮ ಸ್ಪೆಷಲ್ ಕಟರ್.
ಆಗದಿಂದ ಕಟ್ಟಿಂಗ್ ಆಗ್ತಾ ಉಂಟಪ್ಪ, ಎಂತ ಗೊತ್ತಿಲ್ಲ ನನಗೆ ಯಾವ ಸ್ಟೈಲಲ್ಲಿ ಕಟ್ಟಿಂಗ್ ಮಾಡಿ ನನ್ನ ಮರ್ಯಾದೆ ತೆಗಿತಾ ಇದ್ದಾನೆ. Thank you.
I like it. Thank you ವಿಗ್ಗಿ ಐಲಿ.
ಓ ಅನಿಗೈನಾ.
ಓಕೆ, ಈಗ ಕಬಾಬ್ ಫ್ರೈ ಆಗ್ತಾ ಉಂಟು. ಇವತ್ತು ಬರ್ಡೇ ಅಲ್ಲ ಅಕ್ಕನಿದು, ಅದಕ್ಕೆ ಫಸ್ಟ್ ಸ್ಟಾರ್ಟರ್ ಕಬಾಬ್.
ಕಬಾಬ್ ಅಲ್ಲ, ಸ್ಟಾರ್ಟರ್ ಅಲ್ಲ ಇದು. ಇದು ಚಿಲ್ಲಿಗೋಸ್ಕರ ಮಾಡುದು. ಎಂತ ಮಾರೆ ನಿಂದೊಂದೇ,
ಯಬ್ಬೇ ಯಬ್ಬೇ.
ಅದು ಕಟ್ಟು ಮಾಡು, ಕಟ್ಟು ಮಾಡು, ಕಟ್ಟು ಮಾಡು.
ಎಂತ ಕಟ್ಟು ಮಾಡು?
ಅಲ್ಲ, ನಂಗೆ ಎಂತ ಗೊತ್ತು, ನೀವು ನಂಗೆ ಹೇಳ್ಬೇಕಲ್ಲ.
ಇದು ಚಿಲ್ಲಿ ಮಾಡ್ಲಿಕ್ಕೆ. ಸೊ ಇದು ಫಸ್ಟ್ ಫ್ರೈ ಮಾಡಿ ಮತ್ತೆ ಚಿಲ್ಲಿ ಮಾಡುದು ಹಾಗೆ.
ಇದು ಚಿಲ್ಲಿ ಮಾಡ್ಲಿಕ್ಕೆ. ಮತ್ತೆ ಸ್ಟಾರ್ಟರ್ಸ್ ಅಲ್ಲಿ ಚೀಸ್ ಬಾಲ್ ಉಂಟು,
ಸ್ಟಾರ್ಟರ್ಗೆ ಬೇರೆ ಏನಿಲ್ಲ. Black cross,
black ರಾಸ್ ಉಂಟು, ಮತ್ತೆ lobster ಉಂಟು, ಮತ್ತೆ ಹಾ ಲಾಬ್ಸ್ಟರ್ ಬೈಟ್ಸ್ ಉಂಟು.
lobster, lobster bites.
ಮತ್ತೆ
ಆಯ್ತು ಅಷ್ಟೇ.
ಅವನು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಇರ್ಲಿ.
ಫ್ರೈ ಆಯಿತು. ಈಗ ಚಿಲ್ಲಿ ಮಾಡುವ. ಚಿಲ್ಲಿ ಮಾಡಲಿಕ್ಕೆ ಗಾರ್ಲಿಕ್ ಮತ್ತು ಜಿಂಜರ್ ಕಟ್ ಮಾಡಿಟ್ಟದ್ದು. ಈಗ ಚಿಲ್ಲಿ.
ಇಲ್ಲ, ಬರ್ಲಿ. ಏನು ಹೌದು, ಏನು ಸಹ ಕಾಣಲ್ಲ.
ಓಕೆ, ಇವಾಗ ಸ್ನಾನ ಮಾಡ್ಲಿಕ್ಕೆ ಹೋಗುದು ನಾನು. ನಂದು ರೆಡ್ ಡ್ರೆಸ್ ಇವತ್ತು ಹಾಕ್ತಾ ಇದ್ದೀನಿ ನಾನು, ರೆಡ್ ರೆಡ್. ಹಾಗೆ ಆಗ್ತಾ ಉಂಟು ಎಲ್ಲ ಸೆಲೆಬ್ರೇಷನ್ಗೆ ರೆಡಿ ಆಗ್ತಾ ಉಂಟು. ಎಂತ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಎಷ್ಟು ಹೊತ್ತಾಯಿತು, ಇನ್ನು ಕೂಡ ಏನು ಸುದ್ದಿ ಇಲ್ಲ. ಎಂಥ ಟೀಮ್ ವರ್ಕ್ ಆಗ್ತಾ ಉಂಟಾ ಯಾರಿಗೆ ಗೊತ್ತ, ನನಗೆ ಗೊತ್ತಿಲ್ಲ. ನಾನು ರಪಕ್ಕ ಹೋಗಿ ಈಗ ಸ್ನಾನ ಮಾಡಿ ಬರ್ತೀನಿ ಅಷ್ಟೇ.